ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ಆಧುನಿಕ ಸಮಾಜದ ಪ್ರತಿಯೊಬ್ಬರ ಜೀವನ ಕ್ರಮದಲ್ಲಿ ಭಾರೀ ಬದಲಾವಣೆಯಾಗುತ್ತಿದ್ದು, ಕೂತಲ್ಲೇ ಕೆಲಸದಿಂದಾಗಿ ವ್ಯಕ್ತಿಯ ದೇಹದ ತೂಕದಲ್ಲಿ ಏರಿಕೆ, ಅಧಿಕ ಕೆಲಸದ ಒತ್ತಡದಿಂದ ರಕ್ತದೊತ್ತಡ, ಸಕ್ಕರೆ ಕಾಯಿಲೆ ಇವುಗಳಿಂದ ಆರೋಗ್ಯಕರ ಕಿಡ್ನಿಗೆ ತೊಂದರೆಯಾಗುವ ಸಂಭವ ಹೆಚ್ಚುತ್ತಿದೆ ಎಂದು ಡಾಕ್ಟರ್ ನಿತಿನ್ ನಾಯ್ಕ್ ಅವರು ತಿಳಿಸಿದರು. ರಾಮನಗರ ರೋಟರಿ ಸಿಲ್ಕ್ ಸಿಟಿ ಮತ್ತು ಎನ್ಯು ಹಾಸ್ಪಿಟಲ್ ಸಹಯೋಗದಲ್ಲಿ ವಿಶ್ವ ಕಿಡ್ನಿ ಡೇ ಅಂಗವಾಗಿ ಇಂದು ಬೆಳಗ್ಗೆ 7 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಡಾಕ್ಟರ್ BR Ambedkar ಭವನದವರೆಗೆ ಏರ್ಪಡಿಸಿದ್ದ ವಾಕ್ಥಾನ್ ನಡಿಗೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ವ್ಯಕ್ತಿಯು ಪ್ರತಿದಿನ 2 ಲೀಟರ್ಗಿಂತ ಅಧಿಕ ನೀರು ಸೇವಿಸಬೇಕು. ಜಂಕ್ ಫುಡ್, ಹೆಚ್ಚು ಉಪ್ಪಿನಂಶ ಅತಿ ಹೆಚ್ಚು ಸೇವನೆ ಮಾಡದೇ ಇರುವುದರಿಂದ ಉತ್ತಮ ಆರೋಗ್ಯಕರ ಕಿಡ್ನಿ ಹೊಂದಲು ಸಾಧ್ಯ. ಪ್ರತಿಯೊಬ್ಬರೂ ಪ್ರತಿದಿನ 1.5 ಗಂಟೆಗಳ ಕಾಲ ವಾಕಿಂಗ್, ಜಾಗಿಂಗ್ ಮಾಡುವುದರಿಂದ ದೇಹದ ತೂಕವನ್ನು ತಡೆಗಟ್ಟಬಹುದು. ತೂಕ ಹೆಚ್ಚಾದರೆ ಇದರ ಹೊರೆ ಕಿಡ್ನಿಯ ಮೇಲೆ ದುಷ್ಪರಿಣಾಮ ಬೀರಬಹುದು. ಧೂಮಪಾನ ಮಾಡುವುದರಿಂದ ಕಿಡ್ನಿಯ ರಕ್ತನಾಳಗಳಿಗೆ ತೊಂದರೆಯಾಗಲಿದೆ.
ಇವತ್ತಿನ ಇದು ನಮ್ಮ ಲೈಫ್ ಸ್ಟೈಲಲ್ಲಿ we tend to take ತುಂಬಾನೇ ಈಗ ನಾರ್ಮಲ್ ನಮ್ಮ ಹೆಲ್ದಿ ಡಯಟ್ ಹೋಗಿದೆ.
ಬಿಪಿ ಮತ್ತು ಸಕ್ಕರೆ ಕಾಯಿಲೆ ಇರುವ ಪ್ರತಿಯೊಬ್ಬರು ವರ್ಷಕ್ಕೊಮ್ಮೆ ವೈದ್ಯರನ್ನು ಸಂಪರ್ಕಿಸಿ ಅವರ ಸಲಹೆ ಪಡೆದರೆ ಒಳ್ಳೆಯದು ಎಂದು ಅವರು ತಿಳಿಸಿದರು.
We take lot of junk food, exercise ಇಲ್ಲ ನಮಗೆ, ಸೆಡೆಂಟ್ರಿ ಲೈಫ್ ಸ್ಟೈಲ್, ಕೂತ ಕಡೆ ಕೂತ್ಕೊಂಡು ಕೆಲಸ ಮಾಡ್ತೀವಿ. ಸೊ ಇದೆಲ್ಲ ಇರೋದ್ರಿಂದ ಒಬಿಸಿಟಿ ಜಾಸ್ತಿ ಆಗಿದೆ, ಓವರ್ ವೇಟ್ ಜಾಸ್ತಿ ಆಗಿದೆ, diabetes, blood pressure. So over the long term ಸುಮಾರು ವರ್ಷಗಟ್ಟಲೆ ಡಯಾಬಿಟೀಸು, ಬ್ಲಡ್ ಪ್ರೆಷರ್ ಇರೋದ್ರಿಂದ ಕಿಡ್ನಿ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಎರಡನೇದು ಕಿಡ್ನಿ ಇನ್ಫೆಕ್ಷನ್ಸು, ಸ್ಟೋನ್ಸ್ ಆದರೆ ಅದರಿಂದ ಕೂಡ ಕಿಡ್ನಿ ಎಫೆಕ್ಟ್ ಆಗ್ಬೋದು. So for a healthy kidney ನಾವು ಏನೇನು ಮಾಡಬೇಕು ಅನ್ನೋದು I'd like to speak a few words. So ನೀರು ಸಾಕಷ್ಟು ಕುಡಿಬೇಕು, on an average at least 2 liters per day. And ನಮ್ಮ ಫಿಸಿಕಲ್ ಆಕ್ಟಿವಿಟಿ ಮೇಲೆ ಕೆಲವು ಸತಿ ಜಾಸ್ತಿ ಬೇಕಾಗಬಹುದು. Healthy diet, so junk foods avoid ಮಾಡೋದು, ಹೆಚ್ಚಿನ ಉಪ್ಪಿನ ಅಂಶ ತಗೊಳ್ಳದೇ ಇರೋದು, limiting intake of junk food, ಇದು about diet. So regular physical activity, moderate exercise ಅಂತೀವಿ. So it's like walking on regular basis, half an hour per day, or ಸ್ವಲ್ಪ ಎಕ್ಸಸೈಸ್ ಫ್ರೀಕ್ಸ್ಗೆ jogging maybe like half an hour to 1 hour. And in a week, they say moderate exercise is about 150 minutes, so 2.5 hours regular exercise ವಾರದಲ್ಲಿ. ಸೊ ಇಷ್ಟು ಮಾಡಿದ್ರೆ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ.
ಆರೋಗ್ಯವೇ ಭಾಗ್ಯ ಅಂತ. ಆರೋಗ್ಯ ಒಂದು ಕೈ ಕೊಡ್ತು ಅಂದ್ರೆ ಏನೇ ಅಧಿಕಾರ ಇರಲಿ, ಎಷ್ಟೇ ಆಸ್ತಿ ಇರಲಿ, ಅವೆಲ್ಲವೂ ಕೂಡ ಶೂನ್ಯ. ಸೊ ಹಾಗಾಗಿ ನಾವು ಪ್ರತಿಯೊಬ್ಬರೂ ಕೂಡ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾಗಿದೆ.
ರೋಗಗಳು ಬರೋದಕ್ಕಿಂತ ಮೊದಲೇ ನಮ್ಮಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಡಿಟೆಕ್ಟ್ ಮಾಡಿಸ್ಬೇಕಿದೆ. ಹೆದರೋ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಹೆದರ್ತೀವಿ. ಆಸ್ಪತ್ರೆಗೆ ಹೋದರೆ, ಟೆಸ್ಟ್ ಮಾಡಿಸಿದ್ರೆ, ಡಾಕ್ಟ್ರ್ ಏನೋ ಹೇಳ್ಬಿಟ್ರೆ ಅದೇ ಮಾನಸಿಕ ರೋಗ, ಅದರಲ್ಲೇ ಅರ್ಧ ಹೆದರಿ ಹೆದರಿ ಮತ್ತಷ್ಟು ರೋಗ ಬರ್ಸ್ಕೊಳ್ಳುವಂಥ ಜನರೇ ಹೆಚ್ಚಿಗಿದ್ದಾರೆ. ಸೊ ಹಾಗಾಗಿ ಹೆದರುವಂಥ ಅವಶ್ಯಕತೆ ಇಲ್ಲ. ಇವತ್ತಾದ್ರೂ ನಾಳೆ ಸಾಯಲೇಬೇಕು ಪ್ರತಿಯೊಬ್ಬರು. ಹುಟ್ಟು ಹೇಗೆ ಖಚಿತನೋ ಸಾವು ಕೂಡ ಅಷ್ಟೇ ನಿಶ್ಚಿತ.
ನೀರು ಕುಡಿಬೇಕು. ವರ್ಲ್ಡ್ ಕಿಡ್ನಿ ಡೇ ಅಂಗವಾಗಿ ಕಿಡ್ನೀಸ್ ಬಗ್ಗೆ ನಾವು ಕೇರ್ ತಗೋಬೇಕು ಮತ್ತು ಅದ್ರ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡೋದ್ರ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅಂತ ಹೇಳ್ತಾ ಇದ್ರು. ಈಗ ನಮ್ಮ ನಿತಿನ್ ಅವ್ರು ಹೇಳ್ತಾ ಇದ್ರು ಹಿಂಗೆ, ಅವ್ರು ನ್ಯಾಚುರಲ್ ಆಗಿ ಹೇಳ್ತಾ ಇದ್ರು ಹಿಂಗೆ, ಒಬೆಸಿಟಿ ಬಂದ್ಬಿಡ್ತದೆ ಅಂತ. ಈಗ ಒಬೆಸಿಟಿಗೆ ಈಗ ನಾನೇ ಉದಾಹರಣೆ. ಅವ್ರು ಹೇಳಿದ್ರು, ಎಷ್ಟೇ ಹಣ, ಎಷ್ಟೇ ಆಸ್ತಿ, ಎಷ್ಟೇ ಅಧಿಕಾರ ಅಥವಾ ಏನೇ ಇದ್ರೂ ಕೂಡ ಆರೋಗ್ಯ ಭಾಳ ಮುಖ್ಯ ಅಂತೇಳಿ ಅವರು ಹೇಳ್ತಾ ಇದ್ರು. ಹಾಗಾಗಿ ಇವತ್ತು ನಮ್ಮ ಆರೋಗ್ಯದ ಬಗ್ಗೆ, ಕಿಡ್ನಿ ಬಗ್ಗೆ ಆಗಲಿ, ಲಿವರ್ ಆಗಲಿ, ಹಾರ್ಟ್ ಆಗಲಿ, ಇವೆಲ್ಲದರೂ ನಾವು ಎಚ್ಚೆತ್ಕೊಂಡು ನಾವು ಕಾಲ ಕಾಲಕ್ಕೆ ಟೆಸ್ಟ್ ಮಾಡಿಸ್ಬೇಕು. ಮತ್ತು ಆಗಲೇ ಅವ್ರು ಹೇಳಿದ್ರು, ಎಲ್ಲ ನೀರನ್ನ ಕಡ್ಡಾಯವಾಗಿ 2 ಲೀಟ್ರು, ಕನಿಷ್ಠ 2 ಲೀಟ್ರು ಅಲ್ಲ ಸರ್, 2 ಲೀಟ್ರ್ ಕುಡಿಬೇಕು ಅಂತ. ಸಿಟಿಯವರು ಮತ್ತು ನಮ್ಮ NU ಹಾಸ್ಪಿಟಲ್ಸ್ನವರು ಜಂಟಿಯಾಗಿ ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಭಾಳ ಮೆಚ್ಚುಗೆ ಕೊಡ್ತಕ್ಕಂಥ, ನಾವೆಲ್ಲರೂ ಕೂಡ ರಾಮನಗರದಲ್ಲಿ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಈ ರೀತಿಯ ಕಾರ್ಯಕ್ರಮಗಳು ಇನ್ನೂ ಅನೇಕ ಕಾರ್ಯಕ್ರಮಗಳಾಗಲಿ. ಈಗ ನಾನು ಈಗಾಗಲೇ ಸೋತ್ಬಿಟ್ಟಿದ್ದೆ, ಇನ್ನಾಗಲ್ಲ, ಉಪಾಯವಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗೋಣ ಅಂತ. ಈಗ ನಿಮ್ಮನ್ನೆಲ್ಲ ನೋಡಿದ್ಮೇಲೆ ನಮ್ಗೆ ಮತ್ತೆ ಸ್ಫೂರ್ತಿ ರೆಡಿ ಆಗಬೇಕು ಅನ್ನೋದು ಒಂದು ಮನಸ್ಸಿನಲ್ಲಿ ಆಸೆ ಹುಟ್ಟುತ್ತಾ ಇದೆ. ಹಾಗಾಗಿ ಇನ್ನೊಂದು ವರ್ಷದಲ್ಲಿ ಮತ್ತೆ ಒಂದು 25-30 ಕೆಜಿ ಇಳಿದು ಒಂದು ಪ್ರಯತ್ನ ಮಾಡಿ ನಾನು ಕೂಡ ಒಂದು ರೆಡಿ ಆಗಬೇಕು, ರೆಡಿ ಆಗ್ತೀನಿ ಅಂತ ಒಂದು ಭರವಸೆ ನನಗಿದೆ. ಯಾಕೆಂದರೆ
NU ಹಾಸ್ಪಿಟಲ್ನ ಹಿರಿಯ ವೈದ್ಯರಾದ ಡಾಕ್ಟರ್ ವಿನೋದ್, ಡಾಕ್ಟರ್ ನಿತಿನ್ ನಾಯಕ್, ರಾಮನಗರ IMA ಅಧ್ಯಕ್ಷ ಡಾಕ್ಟರ್ ಸಂಪಂಗಿ ರಾಮಯ್ಯ, ಉಪಾಧ್ಯಕ್ಷ ಮಲವೇಗೌಡ, ಕಾರ್ಯದರ್ಶಿಗಳಾದ doctor Madhusudan, Crescent Child Care and Poly ಕ್ಲಿನಿಕ್ನ doctor Mohammed Syed ಅವರು ಕಿಡ್ನಿ ಬಗ್ಗೆ ಅರಿವು ಮತ್ತು ಜಾಗೃತಿ ಮೂಡಿಸಿದರು. ಕಾರ್ಯಕ್ರಮದಲ್ಲಿ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳ ಜೊತೆಗೆ ರೋಟರಿ ಸಿಲ್ಕ್ ಸಿಟಿ ರಾಮನಗರದ ಅಧ್ಯಕ್ಷರಾದ ಶ್ರೀಧರ್, ಮಾಜಿ ಅಧ್ಯಕ್ಷ ಗೋಪಾಲ್ ಬಿ ಮತ್ತು ರವಿಕುಮಾರ್, ಸದಸ್ಯರಾದ ರಾಜಶೇಖರ್ ಎಸ್ ಪಾಟೀಲ್, ಶ್ರೀನಿವಾಸನ್ ಕೆ ಕುಮಾರ್, ಆರ್ ಆನಂದ್ ತುಪ್ಪದ್, ರಾಘವೇಂದ್ರ, ನವೀನ್ ಕುಮಾರ್, ಮಂಜುನಾಥ್ ಮತ್ತು ಲತಾ ಸೇರಿದಂತೆ ಇನ್ನೂ ಮುಂತಾದವರು ಭಾಗವಹಿಸಿದ್ದರು. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.